Hi, good morning, welcome back to channel. ಇವತ್ತು ನಾವು ಹಳ್ಳಿಯಲ್ಲಿದ್ದೀವಿ. ಹಳ್ಳಿಯಲ್ಲಿ konekoylu, adikekoylu start ಆಗಿದೆ. ಇವತ್ತು ಈ ವರ್ಷದ adikekoylu ಸ್ಟಾರ್ಟ್ ಆಗಿದೆ. ಇವಾಗ ನಾನು ಯುಕ್ತ ತೋಟಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಓಪನ ತೋಟಕ್ಕೆ ಓಪನ ತೋಟಕ್ಕೆ ಓಪನ. ದೀಪಕ್ ಅವರು ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ, ಅಪ್ಪ ಕೂಡ ಇವಾಗ ಹೋಗಿದ್ದಾರೆ. ಹೋಗೋಣ? ಹಾಂ, ಹೋಗೋಣ. ಓಕೆ. ಅವತ್ತಿನ ದಿನದಿಂದ konekoylu ಸ್ಟಾರ್ಟ್ ಆಗಿತ್ತು. ಇವಾಗ ಮೇಲ್ಗಡೆ ಮನೆ ಗಜನ್ ಕಾಕ, ಆಮೇಲೆ ಪಕ್ಕದ ಮನೆ ರೇಖಾ ಆಂಟಿ ಎಲ್ಲ ಯುಕ್ತನ ಮಾತಾಡಿಸ್ತಾ ಇದ್ರು. ಅವಳು ಬಂದಿದ್ದ ದಿನ ಯಾರ ಹತ್ರ ಹೋಗಲ್ಲ. ಸ್ವಲ್ಪ ಹೊತ್ತಾದಮೇಲೆ ಎಲ್ಲರ ಜೊತೆನೂ ಸ್ಟಾರ್ಟ್ ಮಾಡ್ತಾಳೆ ಓಡೋಕ್ಕೆ, ಊರು ಸುತ್ತೋಕೆ ಹೋಗ್ತಾಳೆ. ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ.
ನೋಡ್ಕೊಂಬಂದು ಎಲ್ಲ ಹೋಗಿ ಕೊನೆ ಕೊಡ್ತಾ ಇಲ್ಲ. ಅಮ್ಮ ಸತಿ ಹೋಗ್ಬಾಕ ಅಪ್ಪ ಮನೆ ಹೋಗುತ್ತಾ? ಹ್ಞೂ ಹೋಗ್ಬಾ ಅಮ್ಮ ಸತಿ ಹೋಗು ನೋಡಿ, ಅಮ್ಮ ಸತಿ ಹೋಗು.
ಏನಕ್ಕೆ ಹೋಗುತ್ತೆ ಈಗ?
ಸೊ ವಾಣಿಶ್ರೀ ಅವರೀಗ ತೋಟಕ್ಕೆ ಹೊರಟಿದ್ದಾರೆ ಮತ್ತು ಕೊನೆ ಹಿಡಿಯೋಕೆ. ಆ್ಯಂಡ್ ಅವಳ ಜೊತೆ ಇವತ್ತು ಯುಕ್ತ ಸಹಿತ ಇದ್ದಾರೆ. ಬನ್ನಿ ಇವತ್ತು ತೋಟಕ್ಕೆ ಹೋಗೋಣ.
ಯುಕ್ತ ಕೊನೆ ಹಿಡಿತಾಳೆ ಅಂತ ಸರ್. ಹೌದಲ್ಲ?
ಹ್ಞೂ ಈ ಸಲ ಎಲ್ಲ ಗೋಟಾಗ್ಬಿಟ್ಟಿದೆ, ಲೇಟ್ ಆಯ್ತಲ್ಲ, ಜನವರಿ ಎಂಡು.
ಯುಕ್ತ ಅಡಿಕೆ ಹಾಕ್ತಾಳೆ.
ಈ ಸಲ ಹಚ್ಚಿಗೆ ಸುಳ್ಳು.
ಹಚ್ಚಿಗೆ ಇದ್ದ ಇಲ್ಲಿ ಅಲ್ಲಿ ಯುಕ್ತ ಬೇಬಿ ಅಡಿಕೆ ಹಾಕ್ತಾಳೆ.
ಹೌದಲ್ಲ ಪುಟ್ಟ ಯುಕ್ತ?
ಎಸ್
ಏಯ್,
ಎಸ್ ಎಸ್ ಎಸ್. ನೋಡಿ ಪಾನಕ ತಂದಿಟ್ಟಿದ್ದಲ್ಲ. ಹಾಕ್ ಹಾಕ್, ಗುಡ್ ಗರ್ಲ್. ಹಾಂ, ಹಾಕ್ ಹಾಕು, ಹೆಕ್ ಹಾಕು. ಹ್ಞೂ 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 ಹೆಕ್ ಹಾಕು.
ಅಷ್ಟು ಹಾಕು, ಪಟ ಪಟ ಹಾಕು. ಹಿಂಗಿದ್ದಾನೆ ಡುಬ್ ಡುಬುಕ್ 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 ಕೇಳಕ.
ಅದೇನು ತೆಗಿತೆ? ಎಂತ ತೆಗಿತೆ?
ಈ ಸಲ ಅಡಿಕೆ ಗಿಡ ಅಷ್ಟು ಗಮೆ ತಿಂದಿದೆ ಅಂತೆ. ಇದೆಲ್ಲ ಕಡ್ದು ಹಾಕಿದೆ ನಂತರ ನೋಡಿ, ಈ ಅಡಿಕೆ ಗಿಡ ಗಮೆ ತಿನ್ಕೊಂಡು ಹೋಗಿದೆ. ನಾರ್ಮಲಿ ಹಂದಿ ಬರ್ತಿತ್ತು ತಿನ್ನೋಕ್ಕೆ, ಈ ಸಲ ಗಮೆ ಸಹಿತ ಬಂದಿದೆ ತಿನ್ನೋಕ್ಕೆ. ಸೊ ಇಡೀ ತೋಟ ಆಲ್ಮೋಸ್ಟ್ ಗೋವಿಂದ ಆಗಿದೆ. ಹೊಸ ಗಿಡ ಏನು ನೆಟ್ಟಿದ್ವಲ್ಲ ಅದಷ್ಟು ಗೋವಿಂದ ಆಗಿದೆ ಅಂತೆ.
ಅದು ಬೇಡ ಮಗ.
ಮಿನಿ ಇತ್ತಲ್ಲ ಅದು?
ಹ್ಞೂ, ಮಿನಿ ಟ್ಯಾಕ್ಟ್ರಿ, ಮಿನಿ ಇಟ್ಟೈತಿ.
ಹ್ಞೂ, ಮಿನಿ ಡಾಕ್ಟ್ರ್ ಬಂದದ್ದಾ?
ಹ್ಞೂ, ಇದ್ರಾಗ ಹೋಗ್ತದೆ.
ಅಡ್ಡ ಹಾಕಿ ಸಂಜೆ ಅಡ್ಡ ಹಾಕಿ ತಗೋಬೇಕು, ಗಾಡಿ ವಾಪಸ್ ಮಾಡ್ಕೋಬೇಕು, ಪಿಕಪ್ ವಾಪಸ್ ಮಾಡ್ಕೋಬೇಕು.
ಹಿಂಗೆ ಈಗ ಈಗ ಹಾಂ ಹಾಂ, ಅಕ್ಕ ಬರ್ಬೇಕಾದ್ರೆ ಬಿಟ್ಟು ಬಿಡಿ ಎಡ್ಕನ್ ಕೈ.
ಹಾಂ, ಈ ಕೈ ಹಿಂಗ. ಹಾಂ ಹಾಂ ಹಾಂ
ಹ್ಞೂ, ಕರೆಕ್ಟ್ ಬಂತು.
ಹ್ಞೂ bye bye, see you, bye bye.
ನಮ್ಮ ಮಲೆನಾಡಿಗರಿಗೆ konekoylu ಅಂದರೆ ಒಂಥರ ಸಂಭ್ರಮನೇ. ನನಗಂತೂ konekoylu ನೋಡೋಕ್ಕೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಅಡಿಕೆ ಸುಲಿಯೋಕ್ಕೂ ತುಂಬ ಇಷ್ಟ ಆಗುತ್ತೆ. ಫ್ರೆಶ್ ಆಗಿ ಅಡಿಕೆ ಕೊನೆ ಬರುತ್ತಲ್ಲ, ಹಸಿ ಅಡಿಕೆ ಕೊನೆ, ಅದನ್ನು ಸುಲಿಯೋದು ಅಂದರೆ ತುಂಬ ಇಷ್ಟ ನನಗೆ. adikekoylu ಅಂದ್ರೇ ನಮಗೊಂಥರ ಬೆಸ್ಟ್ ಮೆಮೊರಿ ನಮ್ಮ ಮಲೆನಾಡಿಗರಿಗೆ. ನನಗಂತೂ ತುಂಬ ಇಷ್ಟ ಪರ್ಸ್ನಲಿ. ಆಮೇಲೆ ನಾವು ಸಣ್ಣವರಿರುವಾಗೆಲ್ಲ ಅಡಿಕೆ ಸುಲಿಯೋಕೆ ಬರ್ತಿದ್ರಲ್ಲ, ಸಂಜೆ ರಾತ್ರಿ ಅಡಿಕೆ ಸುಲಿತಾಯಿದ್ರು. ಹನ್ನೆರಡು ಗಂಟೆ ಒಂದು ಗಂಟೆವರೆಗೆಲ್ಲ ಅಡಿಕೆ ಸುಲಿತಾಯಿದ್ರು. ಅವರಿಗೆಲ್ಲ ಅವಲಕ್ಕಿ ಚಹಾ ಅದೆಲ್ಲ ಟೀ ಎಲ್ಲ ಮಾಡಬೇಕಿತ್ತು. ಆಗ ನಮಗೂ ಅವಲಕ್ಕಿ ಸಿಗುತ್ತೆ, ಊಟ ಆದ ನಂತರ ಅವಲಕ್ಕಿ ಸಿಗುತ್ತೆ ಅಂತ ನಾವು ಮಲ್ಕೊಳ್ಳದೆ ರಾತ್ರಿ ವೇಟ್ ಮಾಡ್ತಾಯಿದ್ವಿ. ಅದೊಂಥರ ಬೆಸ್ಟ್ ಮೆಮೊರಿ, ಅದೆಲ್ಲ ಚೆನ್ನಾಗಿ ಚೆನ್ನಾಗಿರ್ತಾಯಿತ್ತು. ಹಾಗೆ ನನಗಂತೂ ನೆನಪಿರೋ ಹಾಗೆ ಅಮ್ಮ ಅವಲಕ್ಕಿ ಮಾಡಿದರೆ ಬೆಳಗ್ಗೆನೂ ಕೂಡ ನನಗೆ ಇಡ್ತಿದ್ರು. ನಾನು ರಾತ್ರಿ ಮಲಗಿರ್ತಿದ್ದೆ, ನನಗೆ ಎಚ್ಚರ ಇರಲಿಲ್ಲ ಅಂದರೆ ಬೆಳಗ್ಗೆನೂ ಕೂಡ ಇಡ್ತಿದ್ರು. ಇಲ್ಲ ಅಂದರೆ ನಾನು ಅಮ್ಮನ ಹತ್ರ ಜಗಳ ಮಾಡ್ತಿದ್ದೆ. <laughs> ಸೊ ನನಗಂತೂ ಖುಷಿಯಾಗುತ್ತೆ ಆ ಥರ ಮೆಮೊರಿ ನೆನೆಸ್ಕೊಂಡ್ರೆ. ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ, ಬಟ್ ಆವಾಗ ಅದೊಂಥರ ಮಜಾ. adikekoylu ಮಾಡಿರೋದು ಲೇಟಾಗಿರೋದ್ರಿಂದ ಹಣ್ಣು ಅಡಿಕೆನೇ ಜಾಸ್ತಿ ಬಂದಿದೆ. ಅಂದರೆ ಗೋಟು ಅಡಿಕೆ ಅಂತ ಹೇಳ್ತೀವಿ ನಮ್ಮ ಕಡೆ, ಅದು ಜಾಸ್ತಿ ಬಂದಿದೆ. ಸುಲಿಯೋ ಅಡಿಕೆ ಸ್ವಲ್ಪ ಕಡಿಮೆನೇ ಬಂದಿದೆ. ಆ್ಯಕ್ಚುಲಿ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಇರೋದು ಹಸಿ ಅಡಿಕೆನೇ ಸುಲಿದು ಮಾಡ್ತೀವಲ್ಲ, ಕೆಂಪು ಅಡಿಕೆ ಅಂತ ಹೇಳ್ತೀವಿ, ಅದಕ್ಕೆ ರೇಟ್ ಜಾಸ್ತಿ.
ಅದೇ ಹಿಂಗೆ ಒಂದೊಂದೇ ಅಡಿಕೆ ಕೊಡು ನನಗೆ.
ಚಾಲಿ ಅಡಿಕೆಗೆ ಸ್ವಲ್ಪ ಕಡಿಮೆ ಇರುತ್ತೆ. ಒಂದೊಂದು ಸಲ ಚಾಲಿ ಅಡಿಕೆಗೂ ತುಂಬ ಜಾಸ್ತಿನೇ ರೇಟ್ ಬರುತ್ತೆ.
ಅಡಿಕೆ ತೆಕ್ಕೊಡು ನನಗೆ, ಅಡಿಕೆ ಕೊಡು, ಅಡಿಕೆ ಈಚೆ ಅಡಿಕೆ ತೆಕ್ಕೊಡು.
ಅದು ಡಿಪೆಂಡ್ ಅಪಾನ್ ಮಾರ್ಕೆಟ್ ಅಂತ ಹೇಳ್ಬೋದು.
ಫಸ್ಟ್ ಬೋಣ್ಗೆ ಬೋಣ್ಗೆ ಮಾಡಿ. ಹ್ಞೂ ಹಾಂ ತೆಕ್ಕೊಡು. ಹಿಂಗೆ ಇಟ್ಕತ್ವಲೆ, ಹಿಂಗೆ ಇಟ್ಕತ್ವಲೆ, ಹಿಂಗೆ ಮುಚ್ಚಿಟ್ಕೊಳ್ಳೋದು, ಮುಚ್ಚಿಟ್ಕೊಂಡು ಹಿಂಗೆ ದೊಡ್ಡ ದೊಡ್ಡ ಅಡಿಕೆ. ಅಯ್ಯ, ಗುಡ್ ಗರ್ಲ್. ಹಾಂ, thank you. ಮತ್ತೆ ಕೊಡು, ಮತ್ತೆ ಕೊಡು. ಹ್ಞೂ, ಬರೀ ಹಣ್ಣು ಅಡಿಕೆನೇ ಕೊಡ್ತೀಯ.
ಅದು ಬತ್ತಿಲ್ಲ, ಅದು ಬತ್ತಿಲ್ಲ, ಗಟ್ಟಿ ಅದು. ಅಲ್ಲಿ ಹಾಕು, ಅಲ್ಲಿ ಅಲ್ಲಿ ಹಾಕಿಪ್ಪ, ಗಟ್ಟಿ ಅಡಿಕೆ ಅದು. ಹಾಂ ಹ್ಞೂ ಹ್ಞೂ ಅದು ಬತ್ತಿಲ್ಲ, ಗಟ್ಟಿ ಅಡಿಕೆ ಅದು ಬತ್ತಿಲ್ಲ, ಗಟ್ಟಿ ಬತ್ತಿಲ್ಲ ಅದು, ಗೋಟು ಬತ್ತಿಲ್ಲ, ಅದು ಬತ್ತಿಲ್ಲ. ಈ ಹಸಿರು ಅಡಿಕೆ ಕೊಡು, ಇದನ್ನು ಇದು ಕೊಡು. ಹ್ಞೂ
ಒಂದು ಐದು ನಿಮಿಷ
ಮನ್ಕಿ
ಬೈಕಿಗೆ ಚಾರ್ಜ್ ಹಾಕಕ್ಕಂತ ಅಮ್ಮ ಹೇಳಿದ್ರೆ ಅರ್ಥ ಆಗ್ತಿಲ್ಲ.
ಹಾಂ
ಚಾರ್ಜ್ ಹಾಕಕ್ಕಂತ ಬೈಕ್.
ಮನೆ ಹ್ಞೂ ಎಂತು ಇದನ್ನು ತರಿ, ಇದು ಹ್ಞೂ ಹಾಂ ಕೊಡು. ಹ್ಞೂ ಎಳಿ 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 ಎಳಿ. ಹ್ಞೂ ಟಣ. ನೀ ಸೈಡಿಗೆ ಬಾ ಮಗ, ನೀ ಸೈಡಿಗೆ ಬಾ, ಸೈಡಿಗೆ. ಏಯ್ ಓ ಹ್ಞೂ ಅಯ್ಯ.
ಯುಕ್ತಳಿಗೂ ಹೊಸದೇನಾದರೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಗುತ್ತೆ ಅಂತ ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದರೆ. ಅವಳಿಗೆ ನೋಡಿ, ಅವಳು ಖುಷಿನ ನೀವೇ ನೋಡ್ತಾ ಇದ್ದೀರಾ. ಅಡಿಕೆನೆಲ್ಲ ತೆರೆದು ತೆರೆದು ಕೊಡ್ತಾಯಿದ್ಲು ನನಗೆ, ಹಣ್ಣು ಅಡಿಕೆನೆಲ್ಲ ಕೊಡ್ತಾಯಿದ್ಲು. ನನಗೆ ಸುಲಿಯೋಕೆ ಕಷ್ಟ ಆಗ್ತಾಯಿತ್ತು, ಬೇಡ ಅಂದರೆ ಕೇಳಲ್ಲ, ಸೊ ಇದನ್ನೇ ಸುಲಿ ಅಂತ ಕೇಳ್ತಾಯಿದ್ಲು. ಆಗಲೇ ಊಟ ಟೈಮ್ ಕೂಡ ಆಯಿತು, ಅಮ್ಮ ಊಟ ಕರಿತಾಯಿದ್ರು. ನಾವಿನ್ನೇನು ಊಟಕ್ಕೆ ಹೊರಡಬೇಕು. ದೀಪಕ್ ಅವರು ಊಟ ಮಾಡಿಬಿಟ್ಟು ಹಾಗೆ ಹೊರಟರು. ಆ ಟೈಮಲ್ಲಿ ತುಂಬ ವೆಡ್ಡಿಂಗ್ ಶೂಟೆಲ್ಲ ಇತ್ತು, ಸೊ ಅವರಿಗೆ ಅಲ್ಲಿ ಹಳ್ಳಿಯಲ್ಲಿ ಇರೋಕ್ಕಾಗಿಲ್ಲ. ಬಟ್ ನಾವು ಉಳ್ಕೊಂಡ್ವಿ. ಒಂದು ಒಂದು ಎರಡು ಮೂರು ಹಳ್ಳಿ ಲಾಗ್ ಬರ್ಬೋದು, ತುಂಬ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಲಾಗನ್ನು ನೋಡಿ ಎಂಜಾಯ್ ಮಾಡಿ. ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡಿದರು. ಹಾಗೆ ಅನ್ನ ಅಂತೂ ಬಡ್ಡೆಯಲ್ಲಿ ಅಂದರೆ ಬಾಕ್ಸ್ ಅನ್ನ ಮಾಡ್ತಾರೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಮ್ಮ ಕುಕ್ಕರಲ್ಲಿ ಮಾಡಲ್ಲ. ಹಾಗೆ ತಂಬುಳಿ, ಮಾವಿನಕಾಯಿ ತಂಬುಳಿ ಮಾಡಿದರು. ಆಗ ಜಸ್ಟ್ ಮಾರ್ಕೆಟಿಗೆ ಬರ್ತಾ ಇತ್ತಲ್ಲ.
ಎತ್ತಡ ಆಗ್ತಿಲ್ಲ ಅದು. ಎಂತಕ್ಕೆ ಅಲ್ಲಿ ಎಲ್ಲಿ ತಗೋಗ್ತೆ? ಹಾಂ ಎಲ್ಲಿ ತಗೊಂಡೋಗ್ತೆ?
ಹಳ್ಳಿಯಲ್ಲಿ ಮಧ್ಯಾಹ್ನದವರೆಗೆ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನೋಡಿದ್ರಿ. ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ಸ್ಕೂಲ್ ಫಂಕ್ಷನ್ ಇತ್ತು, ಸ್ಕೂಲ್ ಫಂಕ್ಷನ್ಗೆ ಹೋದ್ವಿ. ಅದನ್ನು ಹೇಗೆಲ್ಲ ಆಯಿತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು. ಹಾಗೆ ಹಳ್ಳಿಯಲ್ಲಿ ಮತ್ತೊಂದು ನಾಲ್ಕು ದಿನ ಹೇಗೆಲ್ಲ ಕಳೆದ್ವಿ, ಎಷ್ಟೊಂದು ಕಲರ್ಫುಲ್ ಆಗಿತ್ತು ಅನ್ನೋದನ್ನು ನೀವು ನೋಡ್ಬೋದು, ಎಂಜಾಯ್ ಮಾಡ್ತೀರಾ ಖಂಡಿತ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ಮತ್ತು ಫೇಸ್ಬುಕ್ ಪೇಜನ್ನು ನೋಡ್ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಫೇಸ್ಬುಕ್ ಪೇಜನ್ನು ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಮಲೆನಾಡಿಗರು ಸಪೋರ್ಟ್ ಮಾಡಿ. Thank you, thank you for watching. Bye bye.